ಹಲೋ ಫ್ರೆಂಡ್ಸ್, ಕೆಲವು ಪ್ಲ್ಯಾಂಟ್ಸ್ ಹೇಗಿರುತ್ತೆ ಅಂತ ಅಂದರೆ ನೋಡೋಕ್ಕೆ ತುಂಬ ಸಿಂಪಲ್, ತುಂಬ ಈಸಿಯಾಗಿರುತ್ತೆ. ಆದರೆ ಅದ್ರ ಬಗ್ಗೆ ತಿಳ್ಕೊಳ್ಳೋಕೆ ಹೋದಾಗ ತುಂಬ ವಿಷಯಗಳಿರುತ್ತೆ. ನಾನು ನಿತ್ಯ ಪುಷ್ಪದ ಬಗ್ಗೆ ವಿಡಿಯೋ ಮಾಡಿದಾಗಲೂ ಕೂಡ ಅಷ್ಟೇ ಕೆಲವರು ಕಮೆಂಟ್ ಮಾಡಿದರು, ಇದ್ರ ಬಗ್ಗೆ ಇಷ್ಟೊಂದೆಲ್ಲ ವಿಷಯ ಇದೆಯಾ ಅಂತ. ಆ ಗಿಡಗಳೆಲ್ಲ ನೋಡೋಕ್ಕೆ ತುಂಬ ಸಿಂಪಲ್ ಆಗಿರುತ್ತೆ, ಪ್ರತಿ ಮನೆ ಮನೆಗಳಲ್ಲೂ ಬೆಳೆಯುತ್ತೆ. ಅದ್ರ ಬಗ್ಗೆ ಏನಿದೆ ತಿಳ್ಕೊಳ್ಳೋದು ಅಂತ ಅನ್ಸುತ್ತೆ. ಆದರೆ ಅದ್ರ ಬಗ್ಗೆ ಡೀಟೇಲಾಗಿ ತಿಳ್ಕೊಳ್ಳೋಕೆ ಹೋದಾಗ ನಮ್ಗೆ ಗೊತ್ತಾಗುತ್ತೆ ತುಂಬ ವಿಷಯಗಳಿರುತ್ತೆ. ಇವತ್ತು ನಾನು ತೋರಿಸ್ತಾ ಇರೋ ಗಿಡ ಕೂಡ ಅದೇ ರೀತಿ ಇದೆ. ನೋಡೋಕ್ಕೆ ತುಂಬ ಸಿಂಪಲ್ ಆಗಿದೆ, ತುಂಬ ಈಸಿಯಾಗಿದೆ. ಇದ್ರ ಬಗ್ಗೆ ಪೂರ್ತಿ ವಿಷಯನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಪ್ಲ್ಯಾಂಟ್ನ ತುಂಬ ಹೆಸರುಗಳಿಂದ ಕರೀತಾರೆ. Lavender Lace ಅಂತ ಹೇಳ್ತಾರೆ, Mexican Heather ಮತ್ತು False Heather ಅಂತ ಕೂಡ ಕರೀತಾರೆ, Cuphea plant ಅಂತ ಕೂಡ ಕರೀತಾರೆ. ಈ ಪ್ಲ್ಯಾಂಟಲ್ಲಿ ಎರಡು ಕಲರ್ ಬರುತ್ತೆ. ಒಂದು ಈ ರೀತಿ ಲ್ಯಾವೆಂಡರ್ ಕಲರ್ ಹೂವಿರುತ್ತೆ, ಇನ್ನೊಂದು ಇದೇ ರೀತಿ ವೈಟ್ ಕಲರ್ ಹೂವಿರುತ್ತೆ. ಯೂಶಲಿ ಈ ಗಿಡನ ಬಾರ್ಡರ್ ರೀತಿ ಬೆಳೀತಾರೆ, ಲ್ಯಾಂಡ್ಸ್ಕೇಪಿಂಗಲ್ಲಿ ಯೂಸ್ ಮಾಡ್ತಾರೆ ಅಥವಾ ಗ್ರೌಂಡ್ ಕವರ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ಯಾಕೆ ಅಂದರೆ ಇದು ಹೈಟ್ ಬೆಳೆಯಲ್ಲ, ಇಷ್ಟೇ ಹೈಟ್ ಬೆಳೆಯೋದು. ಜೊತೆಗೆ ತುಂಬ ಬೇಗ ಮಲ್ಟಿಪಲ್ ಆಗಿ ತುಂಬ ಸ್ಪ್ರೆಡ್ ಆಗಿ ಬೆಳೆಯುತ್ತೆ. ತುಂಬ ತಿಕ್ಕಾಗಿ ತುಂಬ ಬುಷಿಯಾಗಿ ಕೂಡ ಬೆಳೆಯುತ್ತೆ. ಹಾಗಾಗಿ ಇದನ್ನು ಹೆಚ್ಚಾಗಿ ಬಾರ್ಡರಿಗೆ ಯೂಸ್ ಮಾಡ್ತಾರೆ. ಬಾರ್ಡರ್ ರೀತಿ ಈ ಗಿಡನ ಬೆಳೆಸೋದ್ರಿಂದ ಇದಕ್ಕೆ Lavender Lace ಅಂತ ಹೆಸರು ಬಂದಿರ್ಬೋದು ಅನ್ಸುತ್ತೆ. ವರ್ಷ ಪೂರ್ತಿ ಈ ಗಿಡದಲ್ಲಿ ಇದೇ ರೀತಿ ಹೂವಿರುತ್ತೆ, ಯಾವಾಗಲೂ ಈ ಗಿಡದಲ್ಲಿ ಹೂವಿರುತ್ತೆ. ಇದಕ್ಕೆ ಡಾರ್ಮೆನ್ಸಿ ಪೀರಿಯಡ್ ಅನ್ನೋದೇ ಇರಲ್ಲ. ಡಾರ್ಮೆನ್ಸಿ ಪೀರಿಯಡ್ ಅಂದರೆ ನಾನು ವೀಡಿಯೋಸಲ್ಲಿ ಹೇಳ್ತಾನೆ ಇರ್ತೀನಿ, ಪ್ರತಿ ಗಿಡಗಳಿಗೂ ಅದರದ್ದೇ ಆದ ರೆಸ್ಟ್ ಪೀರಿಯಡ್ ಅಂತ ಇರುತ್ತೆ. ಆ ರೀತಿ ಈ ಗಿಡಕ್ಕಿಲ್ಲ. ಬೇರೆ ಗಿಡಗಳು ಡಾರ್ಮೆನ್ಸಿ ಪೀರಿಯಡಲ್ಲಿ ಆ ಗಿಡಗಳು ಸ್ವಲ್ಪ ದಿನ ಡಲ್ ಆಗಿರುತ್ತೆ, ಆದರೆ ಈ ಗಿಡ ವರ್ಷ ಪೂರ್ತಿ ಇದೇ ರೀತಿ ಇರುತ್ತೆ. ಫುಲ್ ಸನ್ಲೈಟಲ್ಲೇ ಬೆಳೆಯೋವಂಥ ಗಿಡ. ಇದಕ್ಕೆ ನೆರಳಿದ್ರೆ ಹೂ ಬರಲ್ಲ, ಸನ್ಲೈಟ್ ಇದ್ದರೆ ಈ ರೀತಿ ಫುಲ್ ಬ್ಲೂಮಿಂಗ್ ಆಗಿರುತ್ತೆ. ಇದ್ರ ಹೂವು ಇಷ್ಟು ಚಿಕ್ಕದಾಗಿದ್ರೂ ಗಾರ್ಡನಲ್ಲಿ ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಜೊತೆಗೆ ಹನಿ ಬೀಸ್ನ ತುಂಬ ಅಟ್ರ್ಯಾಕ್ಟ್ ಮಾಡುತ್ತೆ. ನೀವೀಗ ನೋಡ್ತಾ ಇರ್ಬೋದು, ಎಲ್ಲ ಕಡೆ ಇದೆ. ಇಡೀ ದಿನ ಇದರಲ್ಲಿ ಹನಿ ಬೀಸ್ ಇರುತ್ತೆ. ಈ ಹೂವಿಗೆ ಜೇನು ಹುಳುಗಳು ತುಂಬ ಬರೋದ್ರಿಂದ ಈ ಗಿಡಕ್ಕೆ ಬೇರೆ ಯಾವುದೇ ಹುಳುಗಳು ಬರಲ್ಲ. ಈ ಗಿಡಕ್ಕೆ ಹುಳುಗಳ ಕಾಟ ಇಲ್ಲ. ಈ ಗಿಡಕ್ಕಷ್ಟೇ ಅಲ್ಲ, ಇದ್ರ ಅಕ್ಕಪಕ್ಕ ಇರೋ ಯಾವುದೇ ಗಿಡಗಳಿಗೂ ಹುಳುಗಳ ಪ್ರಾಬ್ಲಮ್ ಇರಲ್ಲ. ಯಾಕೆ ಅಂದರೆ ಇದು ಹುಳುಗಳನ್ನ ಒಂದು ರೀತಿ ಕಂಟ್ರೋಲ್ ಮಾಡುತ್ತೆ, ಪೆಸ್ಟ್ ಕಂಟ್ರೋಲ್ ಮಾಡೋ ಅಂಥ ಗಿಡ ಅಂತಲೇ ಹೇಳ್ಬೋದು. ಈ ಗಿಡನ ಪಾಟ್ಗಳಲ್ಲಿ, ಕಂಟೈನರ್ಗಳಲ್ಲಿ, ಹ್ಯಾಂಗಿಂಗ್ ಬ್ಯಾಸ್ಕೆಟ್ಗಳಲ್ಲಿ, ನೆಲದ ಮೇಲೆ ಎಲ್ಲಿ ಬೇಕಾದರೂ ಬೆಳಿಬೋದು. ಪಾಟ್ಗಳಲ್ಲಿ ಬೆಳೆದ್ರೂ ಕೂಡ ಇದು ತುಂಬ ಬೇಗ ಸ್ಪ್ರೆಡ್ ಆಗಿ ತುಂಬ ಬುಷಿಯಾಗಿ ಕಾಣಿಸುತ್ತೆ. ಹ್ಯಾಂಗಿಂಗ್ ಬ್ಯಾಸ್ಕೆಟಲ್ಲೂ ಅಷ್ಟೇ ಫುಲ್ ಕವರ್ ಆದಾಗ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲದಕ್ಕಿಂತ ತುಂಬ ಇಂಪಾರ್ಟೆಂಟ್ ಅಂದರೆ ಇದಕ್ಕೆ ಯಾವುದೇ ರೀತಿ ಕೇರ್ ಮಾಡದೆ ಹೋದ್ರೂ ಇದು ತುಂಬ ಬುಷಿಯಾಗಿ ಬೆಳೀತಾ ಇರುತ್ತೆ. ಬೇರೆ ಗಿಡಗಳ ರೀತಿ ಒಣಗಿರೋ ಕಡ್ಡಿಗಳನ್ನ ಕಟ್ ಮಾಡೋದಿರಲ್ಲ, ಪಿಂಚಿಂಗ್ ಮಾಡೋದಿರಲ್ಲ, ಹೂ ಅರಳೋದ್ಮೇಲೆ ಅದನ್ನು ಡೆಡ್ ಹೆಡಿಂಗ್ ಮಾಡೋದಿರಲ್ಲ, ಈ ರೀತಿ ಯಾವ ಕೆಲಸಗಳು ಇರಲ್ಲ.
ಸಮ್ಮರಲ್ಲಿ ಏಪ್ರಿಲ್ ಮೇ ಟೈಮಲ್ಲಿ ತುಂಬ ಬಿಸಿಲಿರುವಂಥ ಟೈಮಲ್ಲಿ ಈ ಗಿಡಕ್ಕೆ ರೆಗ್ಯುಲರ್ ಆಗಿ ನೀರು ಹಾಕಲಿಲ್ಲ ಅಂತಂದರೆ ಎಲೆಗಳೆಲ್ಲ ಬ್ರೌನ್ ಆಗುತ್ತೆ, ಕಡ್ಡಿ ರೀತಿಯಾಗಿರುತ್ತೆ. ಆವಾಗ ಅದನ್ನು ಕಟ್ ಮಾಡಿ ತೆಗಿಬೇಕು. ಅದೊಂದೇ ಕೆಲಸ ಇರೋದು ಈ ಗಿಡಕ್ಕೆ. ಸಮ್ಮರ್ ಮುಗಿಯೋ ಟೈಮಲ್ಲಿ ಈ ಗಿಡನ ಟ್ರಿಮ್ ಮಾಡಬೇಕು. ಆವಾಗ ಮಳೆಗಾಲ ಶುರುವಾದಾಗ ಹೊಸ ಗ್ರೋತ್ ಬರುತ್ತಲ್ಲ, ಅದು ತುಂಬ ಚೆನ್ನಾಗಿ ಬರುತ್ತೆ. ಈ ಗಿಡನ ಟ್ರಿಮ್ ಮಾಡಬೇಕಾದ್ರೆ ನಿಮ್ಗೆ ಇಷ್ಟ ಬಂದಿದ್ದ ಶೇಪ್ಗೆ ನೀವು ಟ್ರಿಮ್ ಮಾಡ್ಕೋಬೋದು. ಈ ಗಿಡಕ್ಕೆ ನೀವು ಯಾವುದೇ ಆಕಾರ ಬೇಕಾದರೂ ಕೊಡಬಹುದು. ನಿಮ್ಗೆ ಇಷ್ಟ ಬಂದಿದ್ದ ಶೇಪಲ್ಲಿ ಈ ಗಿಡನ ಕಟ್ ಮಾಡ್ಕೋಬೋದು. ಮನೆ ಮುಂದೆ ಜಾಗ ಇದ್ದರೆ ಪ್ರತಿಯೊಬ್ಬರು ಮನೆ ಗಾರ್ಡನಲ್ಲೂ ಈ ಗಿಡ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಯಾವುದೇ ಮೇಂಟೆನೆನ್ಸ್ ಬೇಡ ಈ ಗಿಡಕ್ಕೆ. ಈ ಪ್ಲ್ಯಾಂಟ್ನ ಪಾಟಲ್ಲಿ ಬೆಳೆಸೋರು ನೀವು ನಾರ್ಮಲ್ ಪಾಟ್ ಮಿಕ್ಸಿಂಗೇ ತೊಗೋಬೋದು, ಅಥವಾ ನೀವು ಯಾವ್ದು ಬೇಕಾದರೂ ನಿಮ್ಮ ಇಷ್ಟ ಬಂದಿದ್ದ ಪಾಟ್ ಮಿಕ್ಸ್ನ ತೊಗೋಬೋದು. ಮಣ್ಣು, ಮರಳು ಮತ್ತು ಕಾಂಪೋಸ್ಟ್ ಈ ಮೂರನ್ನ ಮಿಕ್ಸ್ ಮಾಡಿಕೊಂಡು ಬೆಳಿಬೋದು. ಇದಕ್ಕೆ ಯಾವಾಗಲೂ ಫರ್ಟಿಲೈಸರ್ ಬೇಕಾಗಿಲ್ಲ. ವರ್ಷಕ್ಕೆ 2 ಅಥವಾ 3 ಸಲ ಹಾಕಿದರೆ ಸಾಕಾಗುತ್ತೆ. ತುಂಬ ಲೋ ಮೇಂಟೆನೆನ್ಸ್ ಪ್ಲ್ಯಾಂಟ್ ಇದು. ಎತ್ತರ ಕೂಡ ಬೆಳೆಯಲ್ಲ, ಅಗ್ಲವಾಗಿ ಬೆಳೆಯುತ್ತೆ, ಹರಡ್ಕೊಂಡು ಬೆಳೆಯುತ್ತೆ. ಲ್ಯಾಂಡ್ಸ್ಕೇಪಿಂಗಲ್ಲಿ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೇರೆ ಗಿಡಗಳಿಗೆ ನೀವು ಫರ್ಟಿಲೈಸರ್ ಹಾಕಬೇಕಾದ್ರೆ ಈ ಗಿಡಕ್ಕೆ ಹಾಕ್ಬೋದು. ಇದಕ್ಕೆ ಡ್ರೈ ಆಗಿರೋ ಕಾಂಪೋಸ್ಟ್ ಮತ್ತು ಫರ್ಟಿಲೈಸರ್ನ ಹಾಕೋದಕ್ಕಿಂತ ನಾವು ಯಾವುದನ್ನು ಕೊಡ್ತಾ ಇದ್ದೀವಿ ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಕರಗಿಸ್ಬಿಟ್ಟು ಲಿಕ್ವಿಡ್ ಮಾಡಿಬಿಟ್ಟು ಕೊಡೋದು ಒಳ್ಳೆಯದು. ಯಾಕೆ ಅಂತ ಅಂದರೆ ಈ ಗಿಡಗಳು ನೋಡಿ ಒಂದಕ್ಕೊಂದು ಅಂಟ್ಕೊಂಡು ತುಂಬ ಬುಷಿಯಾಗಿರುತ್ತೆ. ನಾವು ಲಿಕ್ವಿಡ್ ಫರ್ಟಿಲೈಸರ್ನ ಹಾಕಿದಾಗ ಎಲ್ಲ ಕಡೆಗೆ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಗಿಡ ಎಲ್ಲ ಕಡೆಗೂ ಈಕ್ವಲ್ ಆಗಿ ಫರ್ಟಿಲೈಸರ್ ಸಿಗುತ್ತೆ. ಈ ಗಿಡದ ಪ್ರೊಪಗೇಷನ್ ಯಾವ ರೀತಿ ಮಾಡ್ಬೋದು ಅಂತ ಅಂದರೆ, ಒಂದು ಗಿಡ ಇದ್ದರೆ ನೋಡಿ ಅದ್ರ ಪಕ್ಕ ಈ ರೀತಿ ತುಂಬ ಗಿಡಗಳಿರುತ್ತೆ. ಅದನ್ನು ಕಟ್ ಮಾಡಿಬಿಟ್ಟು ನಾವು ಕಟ್ಟಿಂಗ್ ರೀತಿ ಕೂಡ ಹಾಕ್ಬೋದು. ಇದರಲ್ಲಿ ಎಷ್ಟು ಚಿಕ್ಕ ಗಿಡ ಹಾಕಿದರೂ ಕೂಡ ಅದರಲ್ಲಿ ತುಂಬ ಬೇಗ ಬೆಳೆಯುತ್ತೆ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಒಂದು ಗಿಡ ಇದ್ದರೆ ಅದ್ರ ಪಕ್ಕ ಚಿಕ್ಕ ಚಿಕ್ಕ ಗಿಡಗಳು, ಬೇರಿರೋ ಅಂಥ ಗಿಡಗಳು ಎಷ್ಟು ಬೇಕಾದರೂ ಸಿಗುತ್ತೆ. ಈ ರೀತಿ ಗಿಡಗಳನ್ನ ತೆಗೆದ್ಬಿಟ್ಟು ನಾವು ಇನ್ನೊಂದು ಕಡೆ ನಾವು ನೆಡ್ಬೋದು. ಇದರಲ್ಲಿ ತುಂಬ ಚಿಕ್ಕ ಚಿಕ್ಕ ಕಟ್ಟಿಂಗ್ ಹಾಕಿದರೂ ಕೂಡ ಅದು ಬೆಳೆಯುತ್ತೆ, ತುಂಬ ಬೇಗ ಬೆಳೆಯುತ್ತೆ. ಜೊತೆಗೆ ಇದರಲ್ಲಿ ಸೀಡ್ಸ್ ಕೂಡ ಆಗುತ್ತೆ. ಸೀಡ್ಸ್ ಕೆಳಗಡೆ ಮಣ್ಣಲ್ಲಿ ಬಿದ್ದುಬಿಟ್ಟು ಅದರಷ್ಟಕ್ಕದು ಇದರಲ್ಲಿ ಗಿಡಗಳು ಹುಟ್ಕೊಳ್ತಾನೆ ಇರುತ್ತೆ. ಇದ್ರ ಪಕ್ಕ ನೀವು ನೋಡ್ತಾ ಇರ್ಬೋದು ತುಂಬ ಚಿಕ್ಕ ಚಿಕ್ಕ ಗಿಡಗಳಿದೆ. ಅದೆಲ್ಲ ಸೀಡ್ಸ್ ಆಗಿ ಅದರಷ್ಟಕ್ಕದು ಮಣ್ಣಲ್ಲಿ ಬಿದ್ದು ಹುಟ್ಟಿರೋ ಅಂಥದ್ದು. ನರ್ಸರಿಯಲ್ಲಿ ಈ ಗಿಡ ತುಂಬ ಕಡಿಮೆ ರೇಟಿಗೆ ಇರುತ್ತೆ, 30ರಿಂದ 50 ರೂಪಾಯಿ ಒಳಗಿರುತ್ತೆ. ಹೆಚ್ಚಾಗಿ ಈ ಗಿಡನ ಪಾಲಿ ಬ್ಯಾಗಲ್ಲಿ ಹಾಕಿರ್ತಾರೆ. ಒಂದು ಪಾಲಿ ಬ್ಯಾಗ್ ನೀವು ತಗೊಂಡು ಬಂದರೆ ಸಾಕು, ಅದನ್ನು ಸೆಪ್ರೇಟ್ ಮಾಡಿ ಎಷ್ಟು ಗಿಡಗಳನ್ನ ಬೇಕಾದರೂ ಬೆಳ್ಕೊಬೋದು. ಅಥವಾ ಅದನ್ನು ದೊಡ್ಡ ಪಾಟಲ್ಲಿ ಬೆಳೆದು ಅದರಲ್ಲಿ ಜಾಸ್ತಿ ಬಂದಮೇಲೆ ಆಮೇಲೆ ಬೇಕಾದರೆ ನೀವು ಸೆಪ್ರೇಟ್ ಮಾಡ್ಬೋದು. ಪರ್ಮನೆಂಟಾಗಿ ಹೂವಿರೋ ಗಿಡ ಬೇಕು, ವರ್ಷ ಇಡೀ ಹೂ ಬಿಡೋ ಗಿಡ ಬೇಕು ಅಂತ ನೀವೇನಾದರೂ ಹುಡುಕ್ತಾ ಇದ್ದರೆ, ಅಥವಾ ಮಣ್ಣನ್ನು ಕವರ್ ಮಾಡೋ ಅಂಥ ಗಿಡಗಳು ಬೇಕು ಅಂತ ನೀವು ಹುಡುಕ್ತಾ ಇದ್ದರೆ ಈ ಗಿಡನ ನೀವು ತಗೊಂಡು ಬರ್ಬೋದು. ಈ ಗಿಡಕ್ಕೆ ನೀರನ್ನು ರೆಗ್ಯುಲರಾಗಿ ಹಾಕಲೇಬೇಕು ಅಂತ ಇಲ್ಲ, ಸಮ್ಮರಲ್ಲಿ ಮಾತ್ರ ರೆಗ್ಯುಲರಾಗಿ ನೀರು ಕೊಡಬೇಕು. ಬೇರೆ ಟೈಮಲ್ಲಿ ಇದು ನೀರಿಲ್ಲದೆ ಹೋದರೂ ಕೂಡ ಸ್ವಲ್ಪ ದಿನ ತನಕ ಟಾಲ್ರೇಟ್ ಮಾಡುತ್ತೆ.
ಮಳೆಗಾಲದಲ್ಲಿ ಈ ಗಿಡದ ಗ್ರೋತ್ ತುಂಬ ಚೆನ್ನಾಗಿ ತುಂಬ ಫಾಸ್ಟಾಗಿ ಆಗುತ್ತೆ. ಈ ಗಿಡ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. Thank you for watching.